ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುವರೆಲ್ಲರಿಗೂ ಸ್ವಾಗತ. ವಿಶೇಷವಾದಂಥ ಈ ಒಂದು ಸಂಚಿಕೆಯಲ್ಲಿ Siddhi shree ಚಾನಲ್ನಲ್ಲಿ ಬರುವಂಥ ಎಲ್ಲ ವಿಡಿಯೋಗಳನ್ನು ನೋಡುವರೆಲ್ಲರಿಗೂ thank you. ಈಗ ನಾನು ವಿಶೇಷವಾಗಿ ಈ ಒಂದು ಅಂಬಾರಿ ಉತ್ಸವದ ಮೊದಲ ಅಂದರೆ ಅಂಬಾರಿ ಉತ್ಸವವನ್ನು ಏನು ಮಾಡ್ತಾರಲ್ಲ, ಆ ಉತ್ಸವಕ್ಕಿಂತ ಪೂರ್ವದಲ್ಲಿ ಈ ಒಂದು ವಿಜೃಂಭಣೆಯಿಂದ ತಾಯಿ ದೇವಸ್ಥಾನವನ್ನು ಶೃಂಗಾರಗೊಂಡಿದ್ದನ್ನು ನೋಡಿಕೊಂಡು ಆ ತಾಯಿಯ ದರ್ಶನವನ್ನು ಪಡ್ಕೊಂಡು ಆ ಒಂದು ಅಂಬಾರಿ ಉತ್ಸವಕ್ಕೆ ಪೂರ್ವ ಸಿದ್ಧತೆಯಾಗಿ ಏನೇನು ಮಾಡ್ತಾರೆ, ಅಲ್ಲಿ ಏನೇನು ನಡೀತದೆ ಅನ್ನೋದನ್ನು ಈಗ ನಾವು ಪರಿಪೂರ್ಣವಾಗಿ ನೋಡ್ಕೊಂಡು ಬರೋಣ. ಈಗ ನಾನು ಒಳಗಡೆ ದೇವಸ್ಥಾನದ ಒಳಗಡೆ ನಮಸ್ಕರಿಸಲು ಆ ತಾಯಿಯನ್ನು ಪೂಜೆ ಮಾಡೋ ಹೊತ್ನ್ಯಾಗ ನಾನು ಆ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಈಗ ಈ ದೇವಸ್ಥಾನ ಮಧುವಣಗಿತ್ತಿಯಂತೆ ಬಹಳ ವಿಜೃಂಭಣೆಯಿಂದ ಆ ಒಂದು ಅಂಬಾರಿ ಉತ್ಸವಕ್ಕೆ ಪೂರ್ವ ಸಿದ್ಧತೆಯಾಗಿ ಇಷ್ಟೆಲ್ಲ ಒಂದು ಅಮ್ಮನ ದೇವಸ್ಥಾನವನ್ನು ಅಲಂಕಾರಗೊಂಡೈತೆ ಅಂತ ಹೇಳ್ಬೋದು. ಈ ಅಲಂಕಾರದ ಕೆಳಗಡೆ ಎಲ್ಲ ಭಕ್ತಾದಿಗಳು ಹೋಗಿ ಪುನೀತರಾಗ್ತಾ ಇದ್ದಾರೆ. ಅದ್ರ ಜೊತೆಗೆ ನಾನು ಒಬ್ಬ ಅಂತ ಹೇಳ್ಬೋದು. ಹಾಗಾಗಿ ಬರ್ರಿ, ನಾವು ಈ ಒಂದು ಅಂಬಾರಿ ಉತ್ಸವಕ್ಕಿಂತ ಪೂರ್ವದಲ್ಲಿ ಈ ದೇವಸ್ಥಾನದ ದೇವಿಯ ದರ್ಶನವನ್ನು ಮಾಡ್ಕೊಂಡು ಬರೋಣ. ನೋಡ್ರಿ, ಇಲ್ಲಿ ಆ ತಾಯಿ ಅಮ್ಮನವರು ಕುಂತಾರ ನೋಡ್ರಿ. ಇಲ್ಲಿ ಎಲ್ಲರೂ ಭಕ್ತಾದಿಗಳು ಉಡಿ ತುಂಬುವರೆಲ್ಲರೂ ಇಲ್ಲೇ ಮಾಡ್ತಿರ್ತಾರೆ. ಪ್ರತಿ ಶುಕ್ರವಾರ ಏನು ಬರ್ತಾರಲ್ಲ, ಬಂದಂಥ ಭಕ್ತಾದಿಗಳು ಆ ತಾಯಿಯ ಸನ್ನಿಧಿ ಎದುರುಗಡೆ ಉಡಿಯನ್ನು ತುಂಬುವಂಥ ಒಂದು ಕಾರ್ಯ ಮಾಡ್ತಾರೆ. ನೋಡ್ರಿ, ಇಲ್ಲಿ ಎಷ್ಟು ಅದ್ಧೂರಿಯಾಗಿ ಈ ಒಂದು ದೇವಸ್ಥಾನವನ್ನು ಅಲಂಕಾರಗೊಳಿಸ್ಯಾರ. ಇಲ್ಲಿ ನೋಡ್ರಿ, ಇಲ್ಲಿ ದೇವಿ ಮುಂದೆ ಈ ಒಂದು ಆ ಒಂದು ದೇವಸ್ಥಾನದ ಎದುರುಗಡೆ ಆ ತಾಯಿಗೆ ಆ ಒಂದು ದಿವಿಟಿಗೆಯಿಂದ ಪೂಜೆಯನ್ನು ಮಾಡಿ ಆ ದಿವಿಟಿಗೆಯ ಒಂದು ಆರತಿಯನ್ನು ಬೆಳಗಿ ಹೋಗ್ತಾರೆ ನೋಡ್ರಿ. ಇಲ್ಲಿ ಆರತಿ ಬೆಳಗ್ತಾರೆ ನೋಡ್ರಿ, ಆ ದಿವಿಟಿಗೆಯನ್ನು ಬೆಳಗ್ತಾರೆ. ಅಂದ್ರೆ ಎಲ್ಲ ಕಾರಣಕ್ಕೂ ಆ ದಿವಿಟಿಗೆ ಅವಶ್ಯವಾಗಿರ್ತದೆ. ಆ ದಿವಿಟಿಗೆಯಿಂದನೇ ಎಲ್ಲ ಕಾರ್ಯಗಳನ್ನು ಆ ದಿವಿಟಿಗೆ ಒಂದು ಮುಂದೆ ಇಟ್ಕೊಂಡು, ಅಗ್ನಿದೇವನ ಮುಂದೆ ಇಟ್ಕೊಂಡು ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಅದನ್ನು ಯಾಕೆ ಮಾಡ್ತಾರಪ್ಪ ಅಂತಂದ್ರೆ, ಏನೇ ವಿಘ್ನಗಳು ಬಂದರೂ ಆ ಅಗ್ನಿದೇವ ಸುಟ್ಟನ್ನು ಸೈಡ್ ಹಾಕಿ ಈ ನಿರ್ವಿಘ್ನವಾಗಿ ಕೆಲಸಗಳು, ಕಾರ್ಯಗಳು, ಆ ದೇವಸ್ಥಾನದ ಉತ್ಸವಗಳು ನಡೀಲಿ ಅನ್ನೋ ಒಂದು ಕಾರಣಕ್ಕಾಗಿ ಇದನ್ನು ಮಾಡ್ತಿರ್ತಾರೆ. ಹಾಗಾಗಿ ಈ ಒಂದು ದೇವಸ್ಥಾನ ಎಷ್ಟು ಶೃಂಗಾರಗೊಂಡೈತಿ. ಇದು ಮುತ್ತೈದೆಯರೆಲ್ಲರೂ ಬಂದು ಆರತಿಯನ್ನು ತಾಯಿಗೆ ಬೆಳಗ್ಗೆ ಹೋಗ್ತಾ ಇದ್ದಾರೆ ನೋಡ್ರಿ. ಬಹಳ ವಿಶೇಷವಾಗಿ ಈ ಒಂದು ದೇವಸ್ಥಾನದ ಒಳಗಡೆ ಎಲ್ಲರೂ ಆರತಿಯನ್ನು ಬೆಳಗ್ಗೆ ಹೋಗ್ತಿದ್ದಾರೆ. ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಆ ತಾಯಿಯನ್ನು ಧರಿಸಿದಂಥ ಹೂಗಳನ್ನು ಕೊಡ್ತಾರೆ. ಮತ್ತು ಇಲ್ಲಿ ತಾಯಿಗೆ ಬುತ್ತಿಯನ್ನು ಮಾಡ್ತಾರೆ. ಇಲ್ಲಿ ಆ ಅಮ್ಮನವ್ರು ಕಾಣ್ತಾರೆ ನೋಡ್ರಿ. ಮತ್ತು ಅದೇ ಥರನಾಗಿ ಅಂಬಾರಿ ಉತ್ಸವಕ್ಕಿಂತ ಪೂರ್ವದಲ್ಲಿ ಈ ಒಂದು ಕನಕದ ಆರತಿಯನ್ನು ತಲೆ ಮೇಲೆ ಹೊತ್ತು ಆ ಆರತಿಯ ಮೂಲಕ ಆರತಿಯನ್ನು ಬೆಳಗಿ ಆ ಅಂಬಾರಿಗೆ ಸಿದ್ಧತೆಯನ್ನು ಮಾಡ್ತಾರೆ. ಇದು ಬಹಳ ವಿಶೇಷವಾದಂಥ ಒಂದು ಈ ಒಂದು ದೇವಸ್ಥಾನದೊಳಗಿನ ಪದ್ಧತಿ ಐತಿ.
ಬಹಳ ಇದರಿಂದ ಎಲ್ಲ ಎಷ್ಟೋ ಜನರ ಈ ಒಂದು ಕಾರ್ಯಗಳನ್ನು ಮಾಡುವುದು ವಿಶೇಷ ಏನಪ್ಪ ಅಂತಂದ್ರೆ, ಇದು ರೋಗ ರುಜಿನಗಳನ್ನ ನಾಶ ಮಾಡುವಂಥ ಒಂದು ಪ್ರತೀಕವಾಗಿ ಈ ಒಂದು ಕನಕದ ಆರತಿಗಳನ್ನು ಮಾಡಿ, ಈ ಒಂದು ಆರತಿ ಮುಖಾಂತರ ಎಲ್ಲ ಕಡೆ ಈ ಒಂದು ಆರತಿಯನ್ನು ಮಾಡಿ ಆ ಒಂದು ಕಾರ್ಯಕ್ರಮವನ್ನು ಪೂಜೆಯನ್ನು ಮಾಡ್ತಾರೆ, ಪ್ರಾರಂಭವನ್ನು ಮಾಡ್ತಾರೆ. ಅದ್ರ ಜೊತೆಗೆ ಆರತಿ ಹಿಂದಿಂದ ಈ ಕಳಸ ಹೊತ್ತಂಥ ಮಹಿಳೆಯರು ಇರ್ತಾರೆ ನೋಡ್ರಿ. ಇಲ್ಲಿದಾರೆ ನೋಡ್ರಿ ಎಲ್ಲ. ಬಹಳ ವಿಶೇಷವಾದ ಒಂದಂಥ ಈ ಅಂಬಾರಿ ಉತ್ಸವದ ಜಾತ್ರಾ ಮಹೋತ್ಸವ ಬಹಳ ಅದ್ಧೂರಿಯಿಂದ ಸಾಗ್ತಿರ್ತೈತಿ. ಆ ಅದ್ಧೂರಿಯ ಜೊತೆಗೆ ನೋಡ್ರಿ, ಮತ್ತು ಈ ಒಂದು ಭುವನೋತ್ಸವಕ್ಕೆ ಈ ಒಂದು ಮುಖವಾಡಗಳನ್ನ ಹಾಕ್ಕೊಂಡು ಜನರನ್ನು ಮನರಂಜನೆ ಪಡಿಸುವಂಥ ಒಂದು
ಮುಖವಾಡಗಳದಾವ ನೋಡ್ರಿ. ಇಲ್ಲೇ ಇಟ್ಕೊಂಡು ಕುಂತಾರಲ್ಲ ಇವರೆಲ್ಲರೂ ಆ ಒಂದು ಕಲಾ ತಂಡದ ಆಗಿರ್ತಾರೆ. ಈ ಎಲ್ಲರೂ ಈ ಮೂರ್ತಿ ಈ ಒಂದು ತೋರಿಸ್ತಿದ್ದೀನಲ್ಲ ಈ ವಿಡಿಯೋದಲ್ಲಿ, ಇವುಗಳನ್ನು ತಮ್ಮ ಹೆಗಲಿಗೆ ಹಾಕ್ಕೊಂಡು ಎಲ್ಲ ಜನರನ್ನು ಮನರಂಜನೆ ಪಡಿಸ್ತಾರೆ. ಅದೇ ಥರನಾಗಿ ಈ ದೇವಸ್ಥಾನ, ಈ ಒಂದು ಭುವನೇಶ್ವರ ಕ್ಷೇತ್ರದಲ್ಲಿ ಇರುವಂಥ ಆ ಭಾಗ್ಯವಂತಿ ದೇವಿ ಅಂದ್ರೆ ಸುರಗಿ ಕಟ್ಟಿ ಶಕ್ತಿ ಕಟ್ಟೆ ಅಂತ ಹೇಳಿ ಐತಿ, ಸುರಗಿರಿ ಶಕ್ತಿ ಕಟ್ಟೆ ಅಂತ ಹೇಳಿ ಐತಿ. ಆ ಕಟ್ಟೆ ಮೇಲಿರುವಂಥ ಈ ದೇವಿಯನ್ನು ಒಂದು ಸತ ನೋಡ್ಕೊಂಡು ನಮಸ್ಕರಿಸ್ಕೊಂಡು ಬರೋಣ. ಅದಾದ ನಂತರ ನೋಡಿರಿ, ಈ ಕಟ್ಟಿಗೂ ಸುತ್ತ ಕಡೆ ಕಟ್ಟಂದ್ರೆ ಹಾಕಿ ಅದಕ್ಕೆ ಹೆಂಗೆ ಅಲಂಕಾರವನ್ನು ಮಾಡ್ಯಾರ. ಆ ಒಂದು ಸುರಗಿರಿ ಕಟ್ಟೆ ಅಂತ ಹೇಳಿ ಐತಲ್ಲ, ಆ ಕಟ್ಟಿಗೆ ಎಷ್ಟು ಚೆಂದಾಗಿ ಅಲಂಕಾರ ಮಾಡ್ಯಾರ. ಸುರಗಿರಿ ಶಕ್ತಿ ಕಟ್ಟೆ ಐತೆ ನೋಡಿ, ಸುರಶಕ್ತಿ ಕಟ್ಟೆ. ಮತ್ತು ಅದೇ ಥರನಾಗಿ ಇಲ್ಲಿ ಮುಂದೆ ಈ ಒಂದು ಬಂದೆವು, ಮುಂದೆ ಬಂದೆವಪ್ಪ ಅಂತಂದ್ರೆ ಇಲ್ಲಿ ಕಂಬಳಿ ಕಟ್ಟೆ ಅಂತ ಐತಿ. ಆ ಕಂಬಳಿ ಕಟ್ಟೆ ಮುಂದೆ ಇದು ದೇವರು ಕೇಳುವಂಥ ಒಂದು ಕಲ್ಲು, ಹೇಳಿ ಕೇಳಿದ ವರಗಳನ್ನ ಕೊಡುವಂಥ ಒಂದು ಕಲ್ಲು. ಅದೇ ಥರನಾಗಿ ಈ ಕಂಬಳಿ ಕಟ್ಟೆ ಮೇಲೆ ಆ ತಾಯಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಒಂದು ಕುಂಭವನ್ನಿಟ್ಟು ಮುಂದೆ ಅಂಬಾರಿ ಉತ್ಸವಕ್ಕೆ ಸಾಕ್ಷಿಯಾದಂತೆ ಎಲ್ಲವನ್ನು ನಡೀತಾ ನೋಡ್ಕೊಂಡು ಬರೋಣ ಬರ್ರಿ. ಇದು ನೋಡ್ರಿ, ಅಂಬಾರಿ ಉತ್ಸವದೊಳಗೆ ಎಲ್ಲರೂ ಈ ರೀತಿಯಾಗಿ ವಿಜೃಂಭಣೆಯಿಂದ ಈ ಒಂದು ಅಂಬಾರಿ ಉತ್ಸವವನ್ನು ಶಾಸ್ತ್ರೋಕ್ತವಾಗಿ ಆ ಒಂದು ಆಚರಣೆ ಮೂಲಕ ಮಾಡುವ ಒಂದು ಪದ್ಧತಿ ಈ ಒಂದು ಭುವನೋತ್ಸವದಾಗೈತಿ. ಹಂಗಾಗಿ ಮೈಸೂರು ನಾವು ಅಂಬಾರಿ ಉತ್ಸವ ಅಂದ್ಕೂಡ ಮೈಸೂರು ದಸರಾ ನೆನಪು ಬರ್ತೈತಿ. ಆ ಮೈಸೂರು ದಸರಾಗ ದಸರಾ ಟೈಮ್ನೊಳಗೆ ಎಷ್ಟು ಕಳೆ ಇರ್ತೈತೋ ಅದರಷ್ಟೇ ಕಳೆ ತುಂಬಿದಂಥ ಇನ್ನೊಂದು ಯಾವ್ದಾರ ಐತಪ್ಪ ಅಂತಂದ್ರೆ ಅದು ನನಗೆ ತಿಳಿದ ಮಟ್ಟಿಗೆ ಬೇರೆ ಯಾವುದೂ ಇಲ್ಲ ಅನ್ಕೊತೀನಿ. ಅದೇ ಥರನಾಗಿರೋದು ಇಲ್ಲಿ ನಮ್ಮ ಈ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸುಕ್ಷೇತ್ರ ಸುರಗಿರಿಯ ಶಕ್ತಿಪೀಠದಲ್ಲಿ ಈ ಒಂದು ಅಂಬಾರಿ ಉತ್ಸವ ಭುವನೋತ್ಸವ ನಡೀತದೆ ಅಂತ ಹೇಳಕ್ಕೆ ಒಂದು ಹೆಮ್ಮೆ ಆಗ್ತದೆ. ಅದೇ ಥರನಾಗಿ ಈ ಒಂದು ಭುವನೋತ್ಸವಕ್ಕೆ ಅಂಬಾರಿಯನ್ನು ತರೋದೈತೆ ನೋಡ್ರಿ. ಈ ಅಂಬಾರಿ ತಂದಾರ ನೋಡ್ರಿ. ಇದು ಅಂಬಾರಿಯನ್ನು ಒಂದು ಮೆರವಣಿಗೆ ಮಾಡ್ತಾ ಈ ಒಂದು ಶಕ್ತಿ ಸುರಗಿರಿ ಶಕ್ತಿ ಪೀಠಕ್ಕೆ ಕರ್ಕೊಂಡು ಬಂದು ಅದಾದ ನಂತರ ಇದನ್ನು ಬಹಳ ವಿಶೇಷವಾದ ರೀತಿಯಲ್ಲಿ ಅಲಂಕಾರವನ್ನು ಮಾಡ್ತಾರೆ. ಈ ಒಂದು ಅಲಂಕಾರ ಮಾಡುವಂಥ ಒಂದು ವಿಶೇಷವಾಗಿ ಅಂಬಾರಿಯನ್ನು ಆಣಿ ಮೇಲೆ ಇಡುವಂಥ ಜಾಗದಲ್ಲಿ ಇಟ್ಟು ಅಲಂಕಾರ ರೀತಿಯಾಗಿ ಬಹಳ ವಿಜೃಂಭಣೆಯಿಂದ ಅಲಂಕಾರಗೊಳಿಸ್ತಾರೆ. ಆ ಅಲಂಕಾರ ಮಾಡುವುದು ಅಷ್ಟೇ ವಿಶೇಷವಾಗಿರ್ತದೆ. ಅದಕ್ಕೆ ಒಂದು ನಿಯಮ ಕಟ್ಟುಪಾಡುಗಳು ಇರ್ತಾವೆ. ಆ ನಿಯಮ ಕಟ್ಟುಪಾಡುಗಳಿಗೆ ಅನುಗುಣವಾಗಿ ಆ ಒಂದು ಕ್ರಿಯೆಯನ್ನು ಮಾಡ್ತಾರೆ ನೋಡಿ. ಇಲ್ಲಿ ಮುಂದಿನ ಒಂದು ಕಾರ್ಯಕ್ಕೆ ಆ ಒಂದು ಪೀಠದ ಅಧ್ಯಕ್ಷ, ಆ ಪೀಠದ ಸುರಗಿರಿ ಶಕ್ತಿ ಪೀಠದ ಧರ್ಮಾಧಿಕಾರಿಗಳಾದಂಥ ಲಕ್ಷ್ಮಣ್ ಶರಣರು ಹೋಗ್ತಾರೆ ನೋಡ್ರಿ. ಅದೇ ಥರನಾಗಿ ಈ ಒಂದು ಭುವನೇಶ್ವರಿ ಕ್ಷೇತ್ರದೊಳಗೆ ಆ ಅಂಬಾರಿ ಒಳಗೆ ಕುಂದ್ರುವಂಥ ತಾಯಿಗೆ ಉಡಿ ತುಂಬಾಕ ಬಾಗಿನ ಕೊಡ್ತಾರಲ್ಲ, ಆ ಬಾಗಿನವನ್ನು ಈ ಟ್ಯಾಕ್ಟ್ರದಲ್ಲಿ ತಂದಾರ. ಅದೇ ಥರನಾಗಿ ಮುಂದೆ ಆ ಒಂದು ದೇವಿಗೆ ಕುಂಭದ ಮುಖಾಂತರ ಮೆರವಣಿಗೆ ಮಾಡ್ತಾ ಆ ಒಂದು ತಾಯಿಗೆ ದಂಡಿ, ಬಾಸಿಂಗ ಹಿಂಗೆ ಎಲ್ಲವುಗಳನ್ನು ತಂದು ಆ ತಾಯಿಗೆ ವಿಶೇಷ ರೀತಿಯಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ನಾವು ನೀವು ಪುನೀತರಾಗೋಣ ಅಂತ ಹೇಳ್ತಾ, ಈಗ ನಾನು ಹೇಳಿದಂಥ ಈ ವಿಡಿಯೋ ಈ ವಿಷಯದಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ. ವಿಶೇಷವಾಗಿ ಈ ಒಂದು ಭುವನೇಶ್ವರ ಕ್ಷೇತ್ರದ ಈ ಭುವನೋತ್ಸವಕ್ಕೆ ತಂದಂಥ ಈ ಅಂಬಾರಿ ಭಾಳ ವಿಶೇಷವಾಗೈತೆ ನೋಡ್ರಿ. ಈ ಅಂಬಾರಿ ಒಳಗೆ ಭಾಳ ವಿಜೃಂಭಣೆಯಿಂದ ಕೂಡಿರ್ತೈತಿ ಅಂಬಾರಿ. ಅಂಬಾರಿನ ನೆಕ್ಸ್ಟು ಇನ್ನೂ ಒಂದು ದೊಡ್ಡದು ಒಂದು ಗ್ರೌಂಡ್ನಲ್ಲಿ, ದೊಡ್ಡದಾದ ಗ್ರೌಂಡ್ನಲ್ಲಿ ವಿಶೇಷವಾದ ರೀತಿಯಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದು ನೋಡ್ರಿ, ಬಾಸಿಂಗ ಐತೆ ನೋಡ್ರಿ ಇಲ್ಲಿ. ಆ ತಾಯಿ ಕಟ್ಟುವಂಥ ಬಾಸಿಂಗ ಅದು. ಅದನ್ನು ಕಟ್ಟಿ ಎಲ್ಲ ಬಂದಂಥ ಭಕ್ತಾದಿಗಳು ತಮ್ಮಲ್ಲಿ ತಂದಂಥ ಅಡುಗೆಯನ್ನು ನೈವೇದ್ಯ ಮಾಡ್ತಾರೆ ನೋಡ್ರಿ. ಇದು ಭುವನೇಶ್ವರಿಯ ಒಂದು ಪಟಾಕಿ ಎಷ್ಟು ಅದ್ಭುತವಾಗಿ ಸುಂದರವಾಗಿ ಹಾರಾಡ್ತೈತೆ ಅಂಥೇಳಿ. ಅದೇ ಥರನಾಗಿ ಅದು ಎಷ್ಟು ಚಂದವಾಗಿ ಹಾರಾಡ್ತೈತಲ್ಲ, ಅಷ್ಟೇ ಚಂದವಾಗಿ ಈ ನಿಮ್ಮ ಸುಕ್ಷೇತ್ರ ಕುಂದರಗಿಯಲ್ಲಿ ನಿಮ್ದು ಅಷ್ಟೇ ಪವಾಡ ರೀತಿಯಲ್ಲಿ ಭಾಗಿ ಆಗ್ತೈತೆ ಅನ್ನೋ ಒಂದು ಮಾತನ್ನು ಆ ಒಂದು ಹಿರಿಯರು ಹೇಳಿದಂಥದ್ದೇ ಅದೇ ಥರನಾಗಿ ನಡೆದಂತ ಹೇಳ್ಬೋದು.
ಈ ಅಂಬಾರಿ ಉತ್ಸವದ ಬಗ್ಗೆ ಹೇಳಿದಂಥ ಈ ಮಾಹಿತಿ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ಧನ್ಯವಾದಗಳು.